ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಏನು ಮಾಡ್ತಾ ನೋಡ್ತಾ ಇದ್ದೀರಾ? ಎಲ್ಲ ಗೊತ್ತಿದೆ. ಬಟ್ಟೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಬಟ್ಟೆ ಪ್ಯಾಕ್ ಮಾಡ್ಕೊಂಡು ತುಂಬ ದಿನ ಆಗಿತ್ತು ಟ್ರಾವೆಲಿಂಗ್ ಹೋಗಿ, ಒಂದೆರಡು ದಿನ ಟ್ರಾವೆಲಿಂಗ್ ಹೋಗೋಣ ಅಂತ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬ್ಯಾಗ್ ಹಾಕ್ಕೊಂಡು ನಡೆಯೋದು ಟ್ರಾವೆಲಿಂಗ್. ಟ್ರಾವೆಲಿಂಗ್ ಅಂದರೆ ಏನು ತುಂಬ ಏನೋ ಅಂತ ಇದೆಯಲ್ಲ, ಸುಮ್ಮನೆ ಟೈಮ್ ಪಾಸ್ ಟ್ರಾವೆಲಿಂಗ್. ತುಂಬ ದಿನ ಆಗಿತ್ತು ಟ್ರಾವೆಲಿಂಗ್ ಮಾಡಿ, ಅದಕ್ಕೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡಿಗೆ ಬಿಡೋಕ್ಕೆ ನಮ್ಮ ತಮ್ಮನೂ ಬಂದ. ಬಸ್ಸಿಗೆ ಕರ್ಕೊಂಡೋಗಿ ನಮ್ಮವನ್ನ ಭೇಟಿಯಾಗಿ ಬಸ್ ಸ್ಟ್ಯಾಂಡ್ ಕಡೆ ದಾರಿ ಇವಾಗ ಸಾಗ್ತಾ ಇದೆ. ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬಸ್ಸನ್ನು ಕ್ಯಾಚ್ ಮಾಡ್ಕೊಂಡು ಮುಂದೆ ಎಲ್ಲಿ ಹೋಗ್ತೀನಿ ಅಂತ ಹೇಳ್ತೀನಿ. ಈಗ ಬಸ್ ಸ್ಟ್ಯಾಂಡ್ ಹೋಗ್ತಾ ಇದ್ದೀನಿ. ಇವಾಗ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬಸ್ಸಿನ ಎಷ್ಟು ಇನ್ನೊಂದು 15 ನಿಮಿಷ ಇದೆ ಬಸ್ ಬರುತ್ತೆ. KSP bus ತುಂಬ ನಿಂತಿದೆ ಇಲ್ಲಿಂದ. ನಮ್ಮ ಬಸ್ ಇನ್ನೂ ಬಂದಿಲ್ಲ. ವೇಟ್ ಮಾಡೋಣ, ಬಸ್ ಬಂದ ತಕ್ಷಣ ಬಸ್ ಹತ್ತಿ ಹೋಗ್ತಾ ಇರೋದು. ನೋಡ್ರಿ, ಬೆಂಗಳೂರಿಗೆ ಯಾವ ಥರ ರಶಲ್ಲಿ ಬೈಕ್ ಹಾಕ್ಕೊಂಡು ಹೆಂಗೆ ಹೋಗ್ತಾರೆ ನೋಡಿ. ನಾವು ಬಸ್ಸಲ್ಲಿ ಹೋಗೋಕ್ಕೆ ಕಷ್ಟಪಡ್ತೀವಿ, ಇವ್ರಿಗೆ ಈ ಥರ ಗಾಳಿಯಲ್ಲೇ ಹೋಗ್ತಾರೆ. ನಮ್ಮ ಬಸ್ ಬಂತು ಇವಾಗ. ಇದು 3711 ಇದೇ ಬಸ್ಸು. ಸೀಟ್ ಬುಕ್ ಆಗಿದೆ. ಇವಾಗ ಮೊಹರಂ ಹಬ್ಬ ರಶ್ ಇದೆ ಫುಲ್, ತುಂಬ ಜನ ಸೀಟ್ ಕೇಳ್ತಾರೆ. ಅಣ್ಣ ನಮ್ಮ ಸೀಟ್ ಇದೆ ಖಾಲಿ ಬಿಡೋಣ ಅಣ್ಣ, ನಮ್ಮ ಅಣ್ಣ ಶಿವರಾಜ್. ಓಕೆ, ನಮ್ಮ ಸೀಟು ಬಂದು 1 ನಂಬರ್ ಫ್ರಂಟಲ್ಲಿದೆ, ನಮ್ಮ ಸೀಟು ಖಾಲಿ ಇದೆ. ಓಕೆ, ಇನ್ನೇನು ದಾರಿ ಸಾಗ್ತಾ ಇದೆ, ಪಯಣ ಶುರು ಮಾಡೋದು. ನೋಡೋಣ ಎಲ್ಲಿ ಹೋಗ್ತೀವಿ. ಹಾಯ್, ಊಟ ಆಯ್ತಾ? ನಂದು ಊಟ ಆಗಿದೆ, ಮನೆಯಲ್ಲೇ ಊಟ ಮಾಡ್ಕೊಂಡು ಬಸ್ ಹತ್ತಿದ್ದೀನಿ ಇವಾಗ. ಇವಾಗ ನಾ ಬಸ್ ಕುಕ್ಕೆಶ್ರೀ ಬಸ್ ಹತ್ತಿದ್ದೀನಿ ಅಂದಮೇಲೆ ತುಂಬ ಜನಕ್ಕೆ ಗೊತ್ತಾಗಿರುತ್ತೆ ನಾ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತೇಳಿ. ಅಫ್ಕೋರ್ಸ್ ನಾನು ಇವಾಗ ಕೆಂಪೇಗೌಡ ನಗರ ಬೆಂದಕಾಳೂರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ? ಸುಮ್ಮನೆ ತುಂಬ ದಿನ ಆಯಿತು ಬೆಂಗಳೂರು ನೋಡಿ, ಒಂದು ರೌಂಡು ಬೆಂಗಳೂರಿಗೆ ಹೋಗಿ ಸುತ್ತಾಡಿಕೊಂಡು ಬರೋಣ ಅಂತ ಬೆಂಗಳೂರು ಹೋಗ್ತೀನಿ. Bye bye, see you.
ಜಾಗ ಐತೆ.